ಗಿರಿರಾಯ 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 ಗಿರಿರಾಯ. ಶರಣಾಗತರಿಗೆ ಕರುಣಾಕರ ವೆಂಕಟ ಶರಣಾಗತರಿಗೆ ಕರುಣಾಕರ ವೆಂಕಟ ಗಿರಿರಾಯ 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 ಗಿರಿರಾಯ. ಸ್ಮರಿಸುವೆ ನಿನ್ನನು ಸರಸಿಜ ಭವನುತ ಸ್ಮರತಮಾರತರು ದುರಿತ ವಿದೂರ. ಸ್ಮರಿಸುವೆ ನಿನ್ನನು ಸರಸಿಜ ಭವನುತ ಸ್ಮರತಮರತರು ದುರಿತ ವಿದೂರ. ಸ್ಮರಿಸುವೆ ನಿನ್ನನು ಸರಸಿಜ ಭವನುತ ಸ್ಮರತಮರತರು ದುರಿತ ವಿದೂರ. ಗಿರಿರಾಯ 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 ಗಿರಿರಾಯ. ಶ್ರೀಕರ ಭವ ಭಯ ನೂಕಿಸಿ ಎನ್ನನು ಸಾಕೆಲು ಭೂಧರ ಸೂಕರ ರೂಪ. ಶ್ರೀಕರ ಭವ ಭಯ ನೂಕಿಸಿ ಎನ್ನನು ಸಾಕೆಲು ಭೂಧರ ಸೂಕರ ರೂಪ. ಶ್ರೀಕರ ಭವ ಭಯ ನೂಕಿಸಿ ಎನ್ನನು ಸಾಕೆಲು ಭೂಧರ ಸೂಕರ ರೂಪ. ಗಿರಿರಾಯ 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 ಗಿರಿರಾಯ. ಆಪದ್ಬಾಂಧವ ಶ್ರೀಪತಿಯನ್ನನು ಕಾಪಾಡಲು ಸಕಲ ಪಾಧರ ವೆಂಕಟ. ಆಪದ್ಬಾಂಧವ ಶ್ರೀಪತಿಯನ್ನನು ಕಾಪಾಡಲು ಸಕಲ ಪಾಧರ ವೆಂಕಟ. ಆಪದ್ಬಾಂಧವ ಶ್ರೀಪತಿಯನ್ನನು ಕಾಪಾಡಲು ಸಕಲ ಪಾದರ ವೆಂಕಟ. ಗಿರಿರಾಯ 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 ಗಿರಿರಾಯ. ಕಾಮಿತ ಫಲಪ್ರದ ಈ ಮಹಿತದಳು ಸಾಮಜ ವರದ ಸುಧಾಮನ ಸಖಪುರಿ. ಕಾಮಿತ ಫಲಪ್ರದ ಈ ಮಹಿತದಳು ಸಾಮಜ ವರದ ಸುಧಾಮನ ಸಖಪುರಿ. ಕಾಮಿತ ಫಲಪ್ರದ ಈ ಮಹಿತದಳು ಸಾಮಜ ವರದ ಸುಧಾಮನ ಸಖಪುರಿ. ಗಿರಿರಾಯ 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 ಗಿರಿರಾಯ.
ದಾತ ಗುರು ಜಗನ್ನಾಥ ವಿಠಲ ಪ್ರೀತನಾಗೋ ನಿನ್ನ ದೂತನು ನಾನೈ. ದಾತ ಗುರು ಜಗನ್ನಾಥ ವಿಠಲ ಪ್ರೀತನಾಗೋ ನಿನ್ನ ದೂತನು ನಾನೈ. ದಾತ ಗುರು ಜಗನ್ನಾಥ ವಿಠಲ ಪ್ರೀತನಾಗೋ ನಿನ್ನ ದೂತನು ನಾನೈ. ಗಿರಿರಾಯ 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 ಗಿರಿರಾಯ. ಶರಣಾಗತರಿಗೆ ಕರುಣಾಕರ ವೆಂಕಟ, ಶರಣಾಗತರಿಗೆ ಕರುಣಾಕರ ವೆಂಕಟ. ಗಿರಿರಾಯ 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 ಗಿರಿರಾಯ.